ದೇಶ ಬಿಟ್ಟು ವಿದೇಶದಲ್ಲಿ ಹೋಗಿ ಅಡಗಿ ಕುಳಿತಿದ್ದಂತಹ ಪೆನ್ಡ್ರೈವ್ prajwal revanna ವಾಪಸ್ ಬಂದಾಗಿದೆ. ಹೊಳೆನರಸೀಪುರದ ಅತ್ಯಾಚಾರ ಕೇಸ್ನಲ್ಲಿ ಎಸ್ಐಟಿ ಬಂಧನಕ್ಕೆ ಕೂಡ ಒಳಗಾಗಿದ್ದಾರೆ. ಈಗಾಗಲೇ ಹೆಚ್ಚಿನ ವಿಚಾರಣೆಗೆ ಇವತ್ತು ನ್ಯಾಯಾಲಯ ಎಸ್ಐಟಿ ವಶಕ್ಕೆ ಕೂಡ ಪ್ರಜ್ವಲ್ ರೇವಣ್ಣನ ಕೊಟ್ಟಿದೆ. ಈಗ ಪ್ರಜ್ವಲ್ ರೇವಣ್ಣನ ಡ್ರಿಲ್ ಮಾಡುವಂತಹ ಕೆಲಸವನ್ನು ಎಸ್ಐಟಿ ಅಧಿಕಾರಿಗಳು ಶುರು ಮಾಡಿದ್ದಾರೆ. ಪ್ರಮುಖವಾಗಿ ಪ್ರಜ್ವಲ್ ರೇವಣ್ಣನ ಹಳೆ ಫೋನ್ ಏನಾಯಿತು ಅನ್ನುವಂಥದ್ದು ಎಸ್ಐಟಿ ಮುಂದಿರುವ ಪ್ರಮುಖ ಪ್ರಶ್ನೆ ಮತ್ತು ಇದಕ್ಕೆ ಉತ್ತರವನ್ನು ಪಡೆಯುವಂತಹ ಪ್ರಯತ್ನವನ್ನು ಮಾಡ್ತಾ ಇದೆ. ಪ್ರಜ್ವಲ್ ಪ್ರಕರಣದಲ್ಲಿ ನಿನ್ನೆ ಮಧ್ಯರಾತ್ರಿಯಿಂದ ಇಲ್ಲಿವರೆಗೂ ಕೂಡ ಏನೇನೆಲ್ಲ ಆಗಿದೆ ಅನ್ನುವಂತಹದರ ಬಗ್ಗೆ ನಾನು ಕಂಪ್ಲೀಟ್ ವರದಿಯನ್ನು ನಿಮಗೆ ತೋರಿಸ್ತೀನಿ.
ಯಾವ ಸಿನಿಮಾಗೂ ಕಮ್ಮಿ ಇಲ್ಲ prajwal revanna ಕೇಸ್. ಅಷ್ಟರ ಮಟ್ಟಿಗೆ ದೇಶದಲ್ಲಿ ನಿನ್ನೆ ರಾತ್ರಿಯಿಂದ ಅಷ್ಟು ಹಲ್ಚಲ್ ಸೃಷ್ಟಿಸಿದ್ದ prajwal revanna ನಿನ್ನೆ ಜರ್ಮನಿಯಿಂದ ಏರ್ಪೋರ್ಟ್ಗೆ ಬಂದಾಗ್ಲೂ ಥೇಟ್ ಸಿನಿಮಾ ಹೀರೋ ಥರ ಪೋಸ್ ಕೊಟ್ಕೊಂಡೆ ಏರ್ಪೋರ್ಟ್ನಿಂದ ಹೊರಗ್ ಬಂದಿದ್ದು. ಅತ್ಯಾಚಾರ ಆರೋಪಿ ಪ್ರಜ್ವಲ್ನನ್ನ ಏರ್ಪೋರ್ಟ್ನಲ್ಲಿ ಪೊಲೀಸರು ಕರ್ಕೊಂಡ್ ಬರ್ತಿದ್ರೆ ಪೊಲೀಸರು ವಿಐಪಿಗೆ ಭದ್ರತೆ ಕೊಟ್ಟಿದ್ದಾರೆ ಅನ್ನೋ ಥರ prajwal revanna ಹೆಜ್ಜೆ ಹಾಕ್ತಿದ್ದ. ಆದ್ರಿವತ್ತು ಇದೇ prajwal revanna ಅತ್ಯಾಚಾರದ ಆರೋಪಿ, ವಿಕೃತ ಕಾಮಿ ಅನ್ನೋ ಹಣೆಪಟ್ಟಿ ಹೊತ್ಕೊಂಡಿದ್ದಾರೆ. ನಿನ್ನೆ ರಾತ್ರಿ 12:40ಕ್ಕೆ ಲುಫ್ತಾನ್ಸಾ ವಿಮಾನದಲ್ಲಿ ಜರ್ಮನಿಯಿಂದ ಸೀದಾ ಬೆಂಗಳೂರು ಏರ್ಪೋರ್ಟ್ಗೆ ಬಂದಿಳಿದ ಪ್ರಜ್ವಲ್ನನ್ನ ಎಸ್ಐಟಿ ಅಧಿಕಾರಿಗಳು ಏರ್ಪೋರ್ಟ್ ಒಳಗೆ ಬಂಧಿಸಿದ್ರು. ನಿನ್ನೆ ರಾತ್ರಿ 2 ಗಂಟೆಗೆ ಮಹಿಳಾ ಪೊಲೀಸ್ ಅಧಿಕಾರಿಗಳ ಭದ್ರತೆಯಲ್ಲೇ ಪ್ರಜ್ವಲ್ ರೇವಣ್ಣನನ್ನ ಎಸ್ಐಟಿ ಕಚೇರಿಗೆ ತರಲಾಯಿತು. ಪ್ರಜ್ವಲ್ ರೇವಣ್ಣನ ಎರಡೂ ಬದಿಯಲ್ಲಿ ಜೀಪ್ನ ಹಿಂದೆ ಮುಂದೆ ಒಟ್ಟು 5 ಮಹಿಳಾ ಅಧಿಕಾರಿಗಳು ಪ್ರಜ್ವಲ್ನನ್ನ ಕಚೇರಿಗೆ ಕರೆತಂದ್ರು. ಮಧ್ಯರಾತ್ರಿಯೇ ಪ್ರಜ್ವಲ್ ರೇವಣ್ಣನನ್ನ ವಿಚಾರಣೆಗೆ ಒಳಪಡಿಸಿದ್ರು. ಮೊದಲು ಪ್ರಜ್ವಲ್ ರೇವಣ್ಣನ 2 ಲಗೇಜ್ ಬ್ಯಾಗ್ಗಳನ್ನ ಎಸ್ಐಟಿ ಪರಿಶೀಲನೆ ಮಾಡಿದ್ರು. ಆಮೇಲೆ ಪ್ರಜ್ವಲ್ ರೇವಣ್ಣನ ಮೊಬೈಲ್ ವಶಕ್ಕೆ ಪಡೆದು ಪರಿಶೀಲನೆ ಮಾಡಿದ್ರು. ಆದ್ರೆ ಪ್ರಜ್ವಲ್ ಹಳೆ ಫೋನ್ ನಾಪತ್ತೆಯಾಗಿದೆ, ಈಗಿರೋದು ಹೊಸ ಫೋನ್ ಅನ್ನೋದು ಗೊತ್ತಾಯ್ತು. ಅಷ್ಟೇ ಅಲ್ಲ, ಹೊಸ ಫೋನ್ನಲ್ಲಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾವುದು ಕೂಡ ಅಶ್ಲೀಲ ದೃಶ್ಯಗಳಾಗ್ಲಿ ಫೋಟೋಗಳಾಗ್ಲಿ ಇರ್ಲಿಲ್ಲ. ಆದ್ರೂ ಮೊಬೈಲ್ ಮಾಹಿತಿ ಕಲೆ ಹಾಕಲು ಎಫ್ಎಸ್ಎಲ್ಗೆ ಕಳುಹಿಸಿದ್ರು ಎಸ್ಐಟಿ ಅಧಿಕಾರಿಗಳು. ಇಷ್ಟೆಲ್ಲ ಆದ್ಮೇಲೆ ಪ್ರಜ್ವಲ್ ರೇವಣ್ಣಗೆ ರೆಸ್ಟ್ ಕೊಟ್ಟಿದ್ದ ಎಸ್ಐಟಿ ಬೆಳಗ್ಗೆ ಎದ್ದು ಕೂಡಲೇ ಮತ್ತೆ ಹಳೆ ಫೋನ್ ಬಗ್ಗೆ ವಿಚಾರಣೆ ಮಾಡಿದ್ರು. ಯಾವ ಮಾಹಿತಿನೂ ಸಿಗ್ಲಿಲ್ಲ. ಆಮೇಲೆ ಬೌರಿಂಗ್ ಆಸ್ಪತ್ರೆಗೆ ಕರ್ಕೊಂಡ್ ಬಂದು ಆರೋಗ್ಯ ತಪಾಸಣೆ ಮಾಡಿದ್ರು. ಮಧ್ಯಾಹ್ನ ಬೆಂಗಳೂರಿನ 42ನೇ ಎಸಿಎಂಎಂ ಕೋರ್ಟ್ಗೆ ಪ್ರಜ್ವಲ್ನನ್ನ ಎಸ್ಐಟಿ ಅಧಿಕಾರಿಗಳು ಕರ್ಕೊಂಡ್ ಬಂದು ಕಟಕಟೆಗೆ ನಿಲ್ಲಿಸಿದ್ರು.
ಪ್ರಜ್ವಲ್ ರೇವಣ್ಣನ ಪರ ಕೋರ್ಟ್ನಲ್ಲಿ ವಾದಕ್ಕೆ ಬಂದಿದ್ದು ವಕೀಲ ಅರುಣ್ ಜಿ ಅಂತ. ಇನ್ನು ಎಸ್ಐಟಿ ಪರ ವಾದ ಮಾಡೋಕೆ ಬಂದಿದ್ದು special public prosecutor Ashok Nayak. 42ನೇ ಎಸಿಎಂಎಂ court ನ್ಯಾಯಪೀಠದಲ್ಲಿದ್ದವರು ನ್ಯಾಯಮೂರ್ತಿ ಶಿವಕುಮಾರ್. ಮಧ್ಯಾಹ್ನ 1:45ಕ್ಕೆ ಎಸ್ಐಟಿ ಅಧಿಕಾರಿಗಳು ರಿಮ್ಯಾಂಡ್ ಅಪ್ಲಿಕೇಶನ್ ಹಾಕ್ತಿದ್ದಂತೆ ವಿಚಾರಣೆ ಶುರುವಾಯಿತು. ಎಲ್ಲಿ ಅರೆಸ್ಟ್ ಮಾಡಿದ್ರು, ಯಾವಾಗ, ಯಾರಿಗೆ ಅರೆಸ್ಟ್ ಮಾಹಿತಿ ಕೊಟ್ರಿ ಅಂತ ಕೇಳಿದ್ರು. ಆಗ ಎಸ್ಐಟಿ ಪರ ವಕೀಲ ವಿಶೇಷ ಅಭಿಯೋಜಕರಾದ ಅಶೋಕ್ ನಾಯಕ್ ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಬಂಧಿಸಿದ್ದು ಮಧ್ಯರಾತ್ರಿ 12:40ಕ್ಕೆ ಲ್ಯಾಂಡ್ ಆದಾಗ ಬಂಧನ ಆಯಿತು ಅಂತ ವಿವರಿಸಿದ್ರು. ಆಮೇಲೆ ನ್ಯಾಯಮೂರ್ತಿಗಳು ಅರ್ಜಿಯಲ್ಲಿ ಕಸ್ಟಡಿಗೆ ಕೇಳಿದ್ದೀರಾ, ಕಸ್ಟಡಿಗೆ ಯಾಕೆ ಕೊಡಬೇಕು ತಿಳಿಸಿ ಅಂದಾಗ ವಾದ ಶುರುವಾಯಿತು. ಮೊದಲು ಲೈಂಗಿಕ ದೌರ್ಜನ್ಯ ಕೇಸ್ ಆಗಿತ್ತು. ಆದ್ರೆ ಅಶ್ಲೀಲ ವಿಡಿಯೋಗಳು ವೈರಲ್ ಆಗಿವೆ. ಎಲ್ಲ ಮಹಿಳೆಯರ ಮುಖ ವಿಡಿಯೋದಲ್ಲಿ ಇದೆ. ಆಗ ಸಂತ್ರಸ್ತೆ ಅತ್ಯಾಚಾರದ ಬಗ್ಗೆ ದೂರು ಕೊಟ್ರು. ಮತ್ತೆ ಎರಡನೇ ಸಂತ್ರಸ್ತೆಯು ಅತ್ಯಾಚಾರದ ದೂರು ಕೊಟ್ರು. ಸಹಾಯವಾಣಿಗೂ ಸಾಕಷ್ಟು ದೂರುಗಳು ಬರ್ತಿವೆ. ಅಪ್ಪ ಮಗ ಇಬ್ರಿಂದು ಲೈಂಗಿಕ ದೌರ್ಜನ್ಯ ಆಗಿದೆ ಅಂತ ಕೆಲ ಸಾಕ್ಷಿಗಳು ಸಿಕ್ಕಿವೆ. ಈ ವಿಷಯ ಬಯಲಾಗುತ್ತೆ ಅಂತ ಮೊದಲೇ ಮಾಧ್ಯಮಗಳ ವಿರುದ್ಧ ಆರೋಪಿ ಪ್ರಜ್ವಲ್ ಸ್ಟೇ ಪಡೆದಿದ್ರು. ಆರೋಪಿ ನಡವಳಿಕೆ ನೋಡಿದ್ರೆ ವಿಕೃತ ಕಾಮಿತರ ಅಂದ್ರೂ ತಪ್ಪಲ್ಲ. ಕೇಸ್ನ ಸಾಕ್ಷಿಗಳನ್ನು ಮುಚ್ಚಿಹಾಕಲು ಪ್ರಯತ್ನಿಸಿದ್ದಾರೆ. ಎಲ್ಲದರ ಬಗ್ಗೆ ಆರೋಪಿ ಜೊತೆ ಸೂಕ್ಷ್ಮ ತನಿಖೆ ಆಗ್ಬೇಕು. ಹೀಗಾಗಿ 14 ದಿನ ಕಸ್ಟಡಿಗೆ ನೀಡಲು ಮನವಿ ಮಾಡ್ತೀವಿ ಅಂತ ಅಶೋಕ್ ನಾಯಕ್ ಮನವಿ ಮಾಡಿದ್ರು. ಪ್ರತಿವಾದ ಮಂಡಿಸಿದ ಪ್ರಜ್ವಲ್ ಪರ ವಕೀಲರು, ಸ್ವಾಮಿ, ಸಂತ್ರಸ್ತೆಯ ದೂರು ರೆಡಿಮೇಡ್ ಕಂಪ್ಲೇಂಟ್, ಯಾರೋ ಹೇಳಿಕೊಟ್ಟು ದೂರು ಕೊಡಿಸಿರೋದು ಅಂದ್ರು. ಮೇ 2ರವರೆಗೆ ಸುಮ್ಮನಿದ್ದು ಆಮೇಲೆ 376 ಸೇರಿಸಿದ್ದಾರೆ. ಬೆಂಗಳೂರಲ್ಲಿ ರಹಸ್ಯ ಸ್ಥಳದಲ್ಲಿರುವ ಮಹಿಳೆಯಿಂದ ದೂರು ದಾಖಲಾಗಿದೆ. ಪೊಲೀಸರೇ ಹೋಗಿ ದೂರು ಪಡ್ಕೊಂಡ್ ಬಂದಿರೋದು. ಹೀಗಾಗಿ ಪ್ರಕರಣದ ಮೇಲೆ ಸಾಕಷ್ಟು ಅನುಮಾನಗಳಿವೆ. ಕಸ್ಟಡಿಗೆ ಕೇಳಲು ನನ್ನ ಕಕ್ಷಿದಾರ ತಲೆಮರೆಸಿಕೊಂಡಿರ್ಲಿಲ್ಲ. ಅವರೇ ಎಸ್ಐಟಿಗೆ ಶರಣಾಗಲು ಬಂದಾಗ ಬಂಧನ ಮಾಡಿದ್ದಾರೆ. ಎಲ್ಲೂ ಓಡಿ ಹೋಗಲ್ಲ. 14 ದಿನ ಕಸ್ಟಡಿ ಅನ್ನೋದಕ್ಕೆ ಅರ್ಥವಿಲ್ಲ ಅಂದ್ರು. ಮತ್ತೆ ವಿಶೇಷ ಅಭಿಯೋಜಕರು ವಾದಕ್ಕಿಳಿದ್ರು. ಆರೋಪಿ ಸಂತ್ರಸ್ತೆ ಮಗಳಿಗೂ ಕಿರುಕುಳ ಕೊಟ್ಟಿದ್ದಾರೆ. ವಾಟ್ಸಾಪ್ ಕರೆ ಮಾಡಿ ಬಟ್ಟೆ ಬಿಚ್ಚಿ ತೋರಿಸಿ ಅಂದಿದ್ದಾರೆ. ವಿಡಿಯೋ ವೈರಲ್ ಆದಾಗ ವಿದೇಶಕ್ಕೆ ಪರಾರಿಯಾಗಿದ್ರು. ವಿದೇಶಕ್ಕೆ ಹೋಗಲು ದೊಡ್ಡ ಮಟ್ಟದಲ್ಲಿ ಸಹಾಯ ಆಗಿದೆ. ಸಂತ್ರಸ್ತೆಯರ ಮನೆಯಲ್ಲಿ ಬೆಂಕಿ ಬಿದ್ದಿದೆ. ಸಂತ್ರಸ್ತೆಯರು ತಲೆ ಎತ್ಕೊಂಡು ಓಡಾಡಕ್ಕಾಗ್ತಿಲ್ಲ. ಮೊಬೈಲ್ ನಾಪತ್ತೆಯಾಗಿದೆ. ಡಿವೈಸ್ಗಳನ್ನ ಸಂಗ್ರಹಿಸಬೇಕು. ವಿಡಿಯೋ ಹರಿಬಿಟ್ಟವರಲ್ಲಿ ಆರೋಪಿ ಸ್ನೇಹಿತನೂ ಇದ್ದಾನೆ. ಆರೋಪಿ ಸ್ನೇಹಿತ ಮಧು ಫೋನ್ ಲಾಕ್ ಆಗಿದ್ದು ತನಿಖೆ ಆಗ್ತಿದೆ. ಆರೋಪಿ ಸಾಮಾನ್ಯನಲ್ಲ, ಸಂಸದ, ಕಾನೂನು ಗೊತ್ತಿದೆ. ವಿದೇಶಕ್ಕೆ ಹೋಗಿದ್ಯಾಕೆ, ಕಳಿಸಿದ್ಯಾರು, ಏನೂ ಹೇಳಿಲ್ಲ. ಎಲ್ಲಕ್ಕಿಂತ ಹೆಚ್ಚಾಗಿ ಎಫ್ಐಆರ್ನಲ್ಲಿರೋದು ಜೀವಾವಧಿ ಶಿಕ್ಷೆ ವಿಧಿಸುವ ಪ್ರಕರಣಗಳು. ಎಸ್ಐಟಿ ಹತ್ರ ತಪ್ಪಿತಸ್ಥ ಅನ್ನೋದಕ್ಕೆ ಸಾಕಷ್ಟು ಸಾಕ್ಷಿಗಳಿವೆ. ಆರೋಪಿ ಹೊರಗಿದ್ರೆ ಸಾಕ್ಷಿ ನಾಶ ಮಾಡ್ಬಿಡ್ತಾರೆ. ಹೀಗಾಗಿ 14 ದಿನ ಕಸ್ಟಡಿಗೆ ಕೊಟ್ರೆ ತನಿಖೆಗೆ ಅನುಕೂಲ ಆಗುತ್ತೆ ಅಂತ ಮನವಿ ಮಾಡಿದ್ರು. ವಾದ ಪ್ರತಿವಾದ ಆಲಿಸಿದ ನ್ಯಾಯಪೀಠ 1 ಗಂಟೆ ಬ್ರೇಕ್ ತಗೊಂಡು ಆಮೇಲೆ ಜೂನ್ 6ರವರೆಗೆ ಪ್ರಜ್ವಲ್ ರೇವಣ್ಣನನ್ನ ಎಸ್ಐಟಿಗೆ ಕಸ್ಟಡಿಗೆ ಕೊಟ್ಟಿದೆ. ಎಸ್ಐಟಿ ಕಸ್ಟಡಿಗೆ ನೀಡೋ ಮೊದಲು ಪ್ರಜ್ವಲ್ ರೇವಣ್ಣನಿಂದಲೂ ನ್ಯಾಯಮೂರ್ತಿಗಳು ಕೆಲವು ಮಾಹಿತಿ ಕಲೆ ಹಾಕಿದ್ರು.
ನ್ಯಾಯಮೂರ್ತಿಗಳು ಎಸ್ಐಟಿಯವರು ಟಾರ್ಚರ್ ಮಾಡಿದ್ರ ಅಂದಾಗ ಪ್ರಜ್ವಲ್ ರೇವಣ್ಣ ಇಲ್ಲ ಅಂದ್ರು. ಎಸ್ಐಟಿಯಿಂದ ಏನಾದ್ರೂ ಸಮಸ್ಯೆ ಇದೆಯಾ ಅಂದಾಗ ಕೊಠಡಿ ಕೊಟ್ಟಿದ್ದಾರೆ ಸ್ವಾಮಿ, ಆದ್ರೆ ಕೆಟ್ಟ ವಾಸನೆ ಬರ್ತಿದೆ, ಉಸಿರಾಡೋಕ್ಕೂ ಸಮಸ್ಯೆ ಆಗ್ತಿದೆ, ಬೇರೆ ರೂಮ್ ಬೇಕಂದ್ರು. ಜೊತೆಗೆ ಮನೆ ಊಟಕ್ಕೆ ಅವಕಾಶ ಕೇಳಿದ್ರು. ಆಯ್ತು ಎಂದ ನ್ಯಾಯಮೂರ್ತಿಗಳು ಬೇರೆ ಏನಾದ್ರೂ ಇದೆಯಾ ಅಂತ ಮತ್ತೆ ಕೇಳಿದ್ರು. ಆಗ ಪ್ರಜ್ವಲ್ ರೇವಣ್ಣ ಜೂನ್ 4ಕ್ಕೆ ಎಲೆಕ್ಷನ್ ರಿಸಲ್ಟ್ ಇದೆ, ಮತ ಎಣಿಕೆ ಸೆಂಟರ್ಗೆ ಹೋಗ್ಬೇಕು, ಅವಕಾಶ ಕೊಡ್ಬೇಕು ಅಂತ ಮನವಿ ಮಾಡಿದ್ರು. ಆಗ ನ್ಯಾಯಮೂರ್ತಿಗಳು ಅದೆಲ್ಲ ನಿಮ್ಮ ವಕೀಲರು ನೋಡ್ಕೊಳ್ತಾರೆ, ಅದಕ್ಕೆಲ್ಲ ಕಾನೂನು ಪ್ರಕ್ರಿಯೆಗಳಿದೆ ಅಂತ ನೀತಿ ಪಾಠ ಮಾಡಿದ್ರು. ಆಮೇಲೆ ಎಸ್ಐಟಿಯವರಿಗೆ ಪ್ರತಿದಿನ ವಕೀಲರ ಭೇಟಿಗೆ ಅವಕಾಶ ಕೊಡಿ, ಬೆಳಗ್ಗೆ 9:30ರಿಂದ 10:30ರವರೆಗೆ ಅವಕಾಶ ನೀಡಬೇಕು ಅಂತ ಸೂಚಿಸಿದ್ದಾರೆ. ಆರೋಪಿಗೆ ಯಾವುದೇ ಕಿರುಕುಳ ಕೊಡಬಾರ್ದು, ಜೂನ್ 6ಕ್ಕೆ ಕೋರ್ಟ್ಗೆ ಹಾಜರುಪಡಿಸಿ ಅಲ್ಲಿಯವರೆಗೂ ಎಸ್ಐಟಿ ಕಸ್ಟಡಿಗೆ ನೀಡಲಾಗಿದೆ ಅಂತ ಆದೇಶ ಹೊರಡಿಸಿದ್ರು. ಹೀಗೆ 42ನೇ ಎಸಿಎಂಎಂ ಕೋರ್ಟ್ ಪ್ರಜ್ವಲ್ ರೇವಣ್ಣನನ್ನ ಎಸ್ಐಟಿಗೆ ಕಸ್ಟಡಿಗೆ ಕೊಡ್ತಾ ಇದ್ದಂತೆ ಎಸ್ಐಟಿ ಪೊಲೀಸರು ಭದ್ರತೆಯಲ್ಲಿ ವಾಪಸ್ ಕರ್ಕೊಂಡು ಹೋದ್ರು.
He has just appealed to the media saying that he has come forward. ಅವರು ತನಿಖೆಗೆ ಸಹಕರಿಸಲಿಕ್ಕೆ ಅಂತ ಹೇಳಿ ಮುಂದೆ ಬಂದಿದ್ದಾರೆ. ಸೊ ಹಾಗಾಗಿ ಅವರ ಕಡೆಯಿಂದ ಒಂದೇ request, let there be no media trial ಒಂದು, and let there be no negative campaign unnecessary. He is before the SIT to give the fullest cooperation.
ಈಗ ಎಸ್ಐಟಿ ಅಧಿಕಾರಿಗಳು ಪ್ರಜ್ವಲ್ ರೇವಣ್ಣನನ್ನ ಪ್ರತಿದಿನವೂ ಡ್ರಿಲ್ ಮಾಡೋಕೆ ರೆಡಿಯಾಗಿದ್ದಾರೆ. ಕಸ್ಟಡಿಗೆ ಕೊಡ್ತಾ ಇದ್ದಂತೆ ಸಾಲು ಸಾಲು ಪ್ರಶ್ನೆಗಳನ್ನು ಹಾಕ್ತಿದ್ದಾರೆ. ಜೊತೆಗೆ ತನಿಖೆಯನ್ನ ತೀವ್ರಗೊಳಿಸ್ತಿದ್ದಾರೆ. ಪ್ರಜ್ವಲ್ ಹಳೆ ಫೋನ್ ಪತ್ತೆ ಹಚ್ಚಲು ತೀವ್ರ ವಿಚಾರಣೆ. ಹಾಸನ, ಬೆಂಗಳೂರಲ್ಲಿ ಕೃತ್ಯ ನಡೆದ ಕಡೆ ಸ್ಥಳ ಮಹಜರು. ಪ್ರಜ್ವಲ್ ವಿದೇಶಕ್ಕೆ ಹೋಗಲು ಸಹಕರಿಸಿದವರಿಗಾಗಿ ಶೋಧ. ಅಶ್ಲೀಲ ವಿಡಿಯೋ ಹಂಚಿಕೆದಾರರ ಬಗ್ಗೆ ಮಾಹಿತಿ ಸಂಗ್ರಹ. ಅವಶ್ಯ ಬಿದ್ರೆ ಸಂತ್ರಸ್ತೆ ಜೊತೆ ಮುಖಾಮುಖಿ ಕೂರಿಸಿ ವಿಚಾರಣೆ. ಪ್ರಜ್ವಲ್ ರೇವಣ್ಣ ಬಂಧನವಾಗಿರುವ ಬೆನ್ನಲ್ಲೇ ಇವತ್ತು ಪದ್ಮನಾಭನಗರದಲ್ಲಿರುವ ಮಾಜಿ ಪ್ರಧಾನಿ ದೇವೇಗೌಡರ ನಿವಾಸಕ್ಕೆ ಆಗಮಿಸಿದ ಎಚ್ಡಿ ರೇವಣ್ಣ ಕೆಲ ಕಾಲ ಚರ್ಚೆ ನಡೆಸಿದ್ರು. ಅಲ್ಲಿದ್ದ ಜೆಡಿಎಸ್ ನಾಯಕರಿಗೆ ರೇವಣ್ಣ ಪ್ರಸಾದನೂ ಕೊಟ್ರು. ಇನ್ನೊಂದು ಕಡೆ ಪ್ರಜ್ವಲ್ ರೇವಣ್ಣ ಬಂಧನ ಆಗಿದ್ದು ಯಾರೇ ತಪ್ಪು ಮಾಡಿದ್ರೂ ಶಿಕ್ಷೆ ಆಗ್ಬೇಕು ಅಂದ್ರು ಬಿಜೆಪಿ ನಾಯಕರು.
Law will take its own course. ಕಾನೂನಾತ್ಮಕವಾಗಿ ಶರಣಾಗಿದ್ದೇನೆ. ತನಿಖೆಯನ್ನು SIT ಅವರು ಕಟ್ಟುಬದ್ಧಾಗಿ ತನಿಖೆಯನ್ನು ಮಾಡಬೇಕಂತ ನಮ್ಮ ಇಡೀ ಕರ್ನಾಟಕದ ಜನರ ಇಚ್ಛೆ ಮತ್ತು ಆ ಸಂತ್ರಸ್ತರಿಗೆ ನ್ಯಾಯ ಸಿಗಬೇಕನ್ನುವಂಥದ್ದು ನಮ್ಮೆಲ್ಲರ ಆಸೆ.
ಆ ಕಾನೂನು ಎಲ್ರಿಗೂ ಒಂದೇನೆ. ನಾವು ಡೇ ಒನ್ನಿಂದ ಹೇಳ್ತಾ ಇದ್ದೀವಿ, ಕಾನೂನು ಮೀರಿ ಯಾರೂ ಇಲ್ಲ, ಎಬೋವ್ the ಲಾ ಅಂತ ಯಾರು ಅನ್ಕೊಳ್ಬಾರ್ದು. ತನಿಖೆ ನ್ಯಾಯಯುತವಾಗಿ ನಡಿಬೇಕು, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಬೇಕು. ಕುಮಾರಸ್ವಾಮಿ ಅವರು ಕೂಡ ಇದೇ ಮಾತನ್ನು ಹೇಳಿದ್ದಾರೆ, ಯಾರೇ ತಪ್ಪು ಮಾಡಿದ್ರು ಅವ್ರನ್ನ ರಕ್ಷಣೆ ನಾವು ಮಾಡೋದಿಲ್ಲ, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಬೇಕು, ತನಿಖೆ ರಾಜಕೀಯ ಪ್ರೇರಿತ ಆಗಬಾರ್ದು.
ಸೊ 6 ದಿನ ಪ್ರಜ್ವಲ್ ರೇವಣ್ಣನನ್ನ ಎಸ್ಐಟಿ ಯಾವ್ಯಾವ ರೀತಿ ವಿಚಾರಣೆ ಮಾಡುತ್ತೋ ಏನೋ ಗೊತ್ತಿಲ್ಲ. ಆದ್ರೆ ಪ್ರಜ್ವಲ್ ರೇವಣ್ಣ ಪ್ರಕರಣದಲ್ಲಿ ಪುರುಷತ್ವ ಪರೀಕ್ಷೆಗೂ ಎಸ್ಐಟಿ ಕೋರ್ಟ್ ಅನುಮತಿ ಕೇಳೋಕೆ ಸಿದ್ಧತೆ ಮಾಡಿಕೊಂಡಿದೆ. Bureau report, News18 Kannada.
ಇನ್ನು ಅತ್ಯಾಚಾರ, ಲೈಂಗಿಕ ದೌರ್ಜನ್ಯ, ಕಿಡ್ನಾಪ್ ಕೇಸ್ನಲ್ಲಿ ಪ್ರಜ್ವಲ್ ರೇವಣ್ಣ ಅಂದರ ಆಗಾಗಿದೆ. ಈಗ ಸಂತ್ರಸ್ತೆ ಕಿಡ್ನಾಪ್ ಕೇಸ್ನಲ್ಲಿ ಭವಾನಿ ರೇವಣ್ಣರನ್ನ ಎಸ್ಐಟಿ ಬಂಧನ ಮಾಡೋದಕ್ಕೆ ಹುಡುಕಾಡ್ತಾ ಇದೆ. ಇನ್ನೊಂದು ಕಡೆಯಲ್ಲಿ HD Revanna FIR ರದ್ದು ಕೋರಿದಂತಹ ಅರ್ಜಿಯನ್ನ ಹೈಕೋರ್ಟ್ ಸೋಮವಾರಕ್ಕೆ ಮುಂದೂಡಿದೆ.
ಅಪಹರಣ ಕೇಸ್ನಲ್ಲಿ ಭವಾನಿಗಿಲ್ಲ ಜಾಮೀನು. ಜನಪ್ರತಿನಿಧಿಗಳ ಕೋರ್ಟ್ನಿಂದ ಬೇಲ್ ಅರ್ಜಿ ವಜಾ. ಅತ್ಯಾಚಾರಕ್ಕೆ ಒಳಗಾಗಿದ್ದ ಸಂತ್ರಸ್ತ ಮಹಿಳೆಯನ್ನ ಅಪಹರಣ ಮಾಡಿದ ಕೇಸ್ನಲ್ಲಿ ಭವಾನಿ ರೇವಣ್ಣ ಪಾತ್ರವೂ ಇದೆ. ಆಡಿಯೋ ಸಾಕ್ಷಿಗಳಿವೆ ಅಂತ ಎಸ್ಐಟಿ ಅವರು ಭವಾನಿ ರೇವಣ್ಣಗೆ ವಿಚಾರಣೆಗೆ ಬರಲು ಸೂಚಿಸಿದ್ರು. ಆದ್ರೆ ಭವಾನಿ ರೇವಣ್ಣ ಜನಪ್ರತಿನಿಧಿಗಳ ಕೋರ್ಟ್ಗೆ ಜಾಮೀನು ಕೋರಿ ಅರ್ಜಿ ಹಾಕಿದ್ರು. ಅರ್ಜಿ ವಿಚಾರಣೆ ನಡೆಸಿದ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಪೀಠದ ನ್ಯಾಯಮೂರ್ತಿ ಸಂತೋಷ್ ಗಜಾನನ ಭಟ್ ಪೀಠ ನಿರೀಕ್ಷಣಾ ಜಾಮೀನು ಸಾಧ್ಯವಿಲ್ಲ ಅಂತ ಆದೇಶ ಹೊರಡಿಸಿದೆ. ಹಾಗಿದ್ರೆ ಭವಾನಿ ರೇವಣ್ಣಗೆ ಜಾಮೀನು ಸಿಗಲಿಲ್ಲ ಯಾಕೆ ಅನ್ನೋದು ಪ್ರಶ್ನೆಯಾದ್ರೆ ಅದಕ್ಕೆ ಉತ್ತರ ಇಲ್ಲಿದೆ. ಸಂತ್ರಸ್ತೆ ಅಪಹರಣದಲ್ಲಿ ಭವಾನಿ ರೇವಣ್ಣನೂ ಪಾತ್ರಧಾರಿ. ಸಂತ್ರಸ್ತೆ ಕಿಡ್ನಾಪ್ ಬಗ್ಗೆ ಮಾತನಾಡಿರೋ ಆಡಿಯೋಗಳಿವೆ. ಯಾವಾಗ, ಎಲ್ಲಿ, ಎಷ್ಟೊತ್ತಿಗೆ ಅಂತ ಎಸ್ಐಟಿ ಸಾಕ್ಷಿ ಸಂಗ್ರಹಿಸಿದೆ. ಸಂತ್ರಸ್ತೆ ಅಪಹರಿಸಿದ ಭವಾನಿ ಆಪ್ತರ ವಿಡಿಯೋ ಸಾಕ್ಷಿ ಇದೆ. ಎಲ್ಲವನ್ನ ಕೋರ್ಟ್ಗೆ ಎಸ್ಐಟಿ ಸಾಕ್ಷಿ ಸಮೇತ ಕೊಟ್ಟಿದೆ. ಹೀಗಾಗಿ ಭವಾನಿ ರೇವಣ್ಣಗೆ ಜಾಮೀನು ಕೊಡಲು ಜನಪ್ರತಿನಿಧಿಗಳ ಕೋರ್ಟ್ ನಿರಾಕರಿಸಿದೆ. ಈ ಮಧ್ಯೆ ಎಸ್ಐಟಿ ಅಧಿಕಾರಿಗಳು ಕಿಡ್ನಾಪ್ ಕೇಸ್ನಲ್ಲಿ ವಿಚಾರಣೆಗೆ ಬನ್ನಿ ಅಂತ ಭವಾನಿ ರೇವಣ್ಣಗೆ ಇವತ್ತು ಮತ್ತೆ ನೋಟಿಸ್ ಜಾರಿ ಮಾಡಿದೆ. ಕೆಆರ್ ನಗರದ ಸಂತ್ರಸ್ತ ಮಹಿಳೆ ಅಪಹರಣ ಕೇಸ್ ತನಿಖೆ ಆಗ್ತಿದೆ. ಪ್ರಕರಣದಲ್ಲಿ ನಿಮ್ಮ ಪಾತ್ರದ ಬಗ್ಗೆ ಸಂಪೂರ್ಣ ತನಿಖೆ ಆಗ್ಬೇಕು. ಮೊದಲು ನೋಟಿಸ್ ಕೊಟ್ಟಾಗ ತನಿಖೆಗೆ ಸಹಕರಿಸ್ತೀವಿ ಅಂದಿದ್ರಿ. ಹೊಳೆನರಸೀಪುರದ ಚೆನ್ನಾಂಬಿಕಾ ನಿವಾಸದಲ್ಲಿ ಇರ್ತೀವಿ ಅಂದಿದ್ರಿ. ಆದ್ರೆ ಈ ಹಿಂದೆ ನೀಡಿದ್ದ ನೋಟಿಸ್ಗೆ ನೀವು ಉತ್ತರವನ್ನೇ ನೀಡಿಲ್ಲ. ಜೂನ್ 1ಕ್ಕೆ ಮಹಿಳಾ ಅಧಿಕಾರಿಗಳೊಂದಿಗೆ ವಿಚಾರಣೆಗೆ ಬರ್ತೇವೆ. ಜೂನ್ 1ರ ಬೆಳಗ್ಗೆ 10ರಿಂದ ಸಂಜೆ 5 ಗಂಟೆ ಒಳಗೆ ವಿಚಾರಣೆಗೆ ಬರ್ತೀವಿ. ಈ ಸಂದರ್ಭದಲ್ಲಿ ಮನೆಯಲ್ಲಿ ನೀವು ಖುದ್ದು ಹಾಜರಿರಬೇಕು ಅಂತ ಎಸ್ಐಟಿ ಇನ್ಸ್ಪೆಕ್ಟರ್ ಹೇಮಂತ್ ಕುಮಾರ್ ನೋಟಿಸ್ ನೀಡಿದ್ದಾರೆ. ಈಗ ಭವಾನಿ ರೇವಣ್ಣಗೆ ನಿರೀಕ್ಷಣಾ ಜಾಮೀನು ಕೂಡ ಸಿಕ್ಕಿಲ್ಲ. ಎಸ್ಐಟಿ ವಿಚಾರಣೆಗೆ ಹಾಜರಾಗದೆ ದಾರಿಯಿಲ್ಲ. ಅಪ್ಪಿತಪ್ಪಿ ವಿಚಾರಣೆಗೆ ಚಕ್ಕರ್ ಹಾಕಿದ್ರೆ ಭವಾನಿ ರೇವಣ್ಣರನ್ನ ಯಾವುದೇ ಕ್ಷಣದಲ್ಲಾದರೂ ಎಸ್ಐಟಿ ಬಂಧಿಸಬಹುದು. ಭವಾನಿ ರೇವಣ್ಣ ಕಾರು ಚಾಲಕ ಎಸ್ಐಟಿ ತೆಕ್ಕೆಗೆ. ಭವಾನಿ ರೇವಣ್ಣಗಾಗಿ ಶೋಧ ನಡೆಸ್ತಾ ಇರೋ ಎಸ್ಐಟಿ ಅಧಿಕಾರಿಗಳು ಭವಾನಿ ಕಾರು ಚಾಲಕ ಅಜಿತ್ನನ್ನ ಚಿಕ್ಕಮಗಳೂರಿನಲ್ಲಿ ಬಂಧಿಸಿದ್ದಾರೆ. ಎಫ್ಐಆರ್ ರದ್ದು ಕೋರಿದ ರೇವಣ್ಣ ಅರ್ಜಿ ಭವಿಷ್ಯ ಸೋಮವಾರಕ್ಕೆ. ಲೈಂಗಿಕ ಕಿರುಕುಳ ಮತ್ತು ಅತ್ಯಾಚಾರ ಕೇಸ್ನ ಸಂತ್ರಸ್ತೆಯನ್ನ ಕಿಡ್ನಾಪ್ ಮಾಡಿದ ಕೇಸಿದೆ. ಈ ಎರಡು ಪ್ರಕರಣಗಳನ್ನ ರದ್ದು ಮಾಡಿ ಅಂತ ರೇವಣ್ಣ ಹೈಕೋರ್ಟ್ಗೆ ಅರ್ಜಿ ಹಾಕಿದ್ರು. ರೇವಣ್ಣ ಸಲ್ಲಿಸಿರುವ ಅರ್ಜಿಗಳಿಗೆ ಪ್ರಾಸಿಕ್ಯೂಷನ್ಗೆ ಹೈಕೋರ್ಟ್ ನೋಟಿಸ್ ಜಾರಿಗೊಳಿಸಿದೆ. ಪ್ರಕರಣದ ವಿಚಾರಣೆಯನ್ನ ಸೋಮವಾರಕ್ಕೆ ಮುಂದೂಡಿದೆ.
ರೇವಣ್ಣ, ಪ್ರಜ್ವಲ್, ಭವಾನಿ ಕೇಸ್ನಿಂದ ಎಚ್ಡಿಕೆ ಅಂತರ. ಕುಟುಂಬದ ಜೊತೆ ರೆಸಾರ್ಟ್ನಲ್ಲಿ ಕುಮಾರಸ್ವಾಮಿ ಬಿಡಾರ. ಒಂದ್ ಕಡೆ ಪುತ್ರ ಪ್ರಜ್ವಲ್ ಪ್ರಕರಣಗಳು, ಇನ್ನೊಂದ್ ಕಡೆ ಅಪ್ಪ ರೇವಣ್ಣಗೆ ಸಂಕಷ್ಟ. ಇದರ ಮಧ್ಯೆ ತಾಯಿ ಭವಾನಿ ರೇವಣ್ಣಗೆ ಬಂಧನದ ಭಯ. ಸಹೋದರನ ಇಡೀ ಕುಟುಂಬವೇ ಕಾನೂನಿನ ಕುಣಿಕೆಗೆ ಸಿಲುಕಿದೆ. ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗ್ಲಿ, ಇಲ್ಲದಿದ್ರೆ ಕಾನೂನಿದೆ ಅಂತಿರೋ ಕುಮಾರಸ್ವಾಮಿ ಕೇಸ್ನಿಂದ ಅಂತರ ಕಾಯ್ದುಕೊಂಡಿದ್ದಾರೆ. ಹೆಂಡತಿ, ಮಗ, ಸೊಸೆ, ಮೊಮ್ಮಗನ ಜೊತೆ ಕುಮಾರಸ್ವಾಮಿ ಕಬಿನಿ ಹಿನ್ನೀರಿನ ಖಾಸಗಿ ರೆಸಾರ್ಟ್ನಲ್ಲಿ ಕಾಲ ಕಳೀತಿದ್ದಾರೆ. Bureau report, News18.
ಇನ್ನು ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೆದಿರುವಂತಹ 187 ಕೋಟಿ ರೂಪಾಯಿಗಳ ಹಗರಣಕ್ಕೆ ಸಿಬಿಐ ಎಂಟ್ರಿ ಕೊಟ್ಟಿದೆ. ಯೂನಿಯನ್ ಬ್ಯಾಂಕ್ನವರು ಸಿಬಿಐಗೆ ತನಿಖೆಯನ್ನು ನಡೆಸಬೇಕು ಅನ್ನುವಂತಹ ದೂರನ್ನು ಕೊಟ್ಟಿದ್ದಾರೆ. ಈಗ ಮುಜುಗರವನ್ನು ತಪ್ಪಿಸಿಕೊಳ್ಳೋದಕ್ಕೆ ರಾಜ್ಯ ಸರ್ಕಾರ ಸಚಿವ ನಾಗೇಂದ್ರ ಅವರ ರಾಜೀನಾಮೆ ಪಡೆಯೋದಕ್ಕೆ ಸಿದ್ಧತೆಯನ್ನು ಮಾಡಿಕೊಳ್ತಾ ಇದೆ. ಎಲ್ಲ ಓಕೆ ಆದರೆ ಭಾನುವಾರ ನಾಗೇಂದ್ರ ತಲೆದಂಡ ಆದರೂ ಆಗಬಹುದು ಅನ್ನುವಂತಹ ಲೆಕ್ಕಾಚಾರವೂ ಕೂಡ ಸಾಗಿದೆ.
ಒಂದು ವರ್ಷ ಪೂರೈಸಿದ ಸಿದ್ದರಾಮಯ್ಯ ಸರ್ಕಾರದ ಮೊದಲ ವಿಕೆಟ್ ಪತನ ಆಗುತ್ತಾ ಎಂಬ ಅನುಮಾನ ಮೂಡಿದೆ. ಶಿವಮೊಗ್ಗದಲ್ಲಿ ಪರಿಶಿಷ್ಟ ಪಂಗಡ ಇಲಾಖೆ ಯೂನಿಯನ್ ಬ್ಯಾಂಕ್ ವಿರುದ್ಧ ಆರೋಪಗಳು ಕೇಳಿಬಂದಿರೋ ಹಿನ್ನೆಲೆಯಲ್ಲಿ ಯೂನಿಯನ್ ಬ್ಯಾಂಕ್ ಸಿಬಿಐಗೆ ಪತ್ರ ಬರೆದಿದೆ. ನಿಗಮದ ಖಾತೆಯಿಂದ 94 ಕೋಟಿ ಅಕ್ರಮವಾಗಿ ವರ್ಗಾವಣೆ ಆಗಿದೆ. ಅನುಮಾನ ಬಂದ ಕೂಡಲೇ ಸೂಕ್ತ ಕ್ರಮ ಕೈಗೊಳ್ಳಲಾಗಿದೆ. ಹಗರಣ ಸಂಬಂಧ 3 ಶಾಖೆಗಳ ವ್ಯವಸ್ಥಾಪಕರ ಅಮಾನತು ಮಾಡಲಾಗಿದೆ. ಗ್ರಾಹಕರಿಗೆ ಪ್ರಾಮಾಣಿಕ, ಪಾರದರ್ಶಕ ಸೇವೆ ಕೊಡೋದೇ ನಮ್ಮ ಬದ್ಧತೆ. ಪ್ರಕರಣದ ಸತ್ಯಾಸತ್ಯತೆ ತಿಳಿಯಲು ಈ ಬಗ್ಗೆ ತ್ವರಿತ ತನಿಖೆಯಾಗಬೇಕು. ಸಿಬಿಐ ಮೂಲಕವೇ ಇಡೀ ಹಗರಣದ ತನಿಖೆ ಆಗಲಿ. ಸಿಬಿಐ ತನಿಖೆಗೆ ಬ್ಯಾಂಕ್ ಸಂಪೂರ್ಣ ಸಹಕಾರ ನೀಡಲಿದೆ ಅಂತ ಪತ್ರ ಬರೆದಿದೆ. ಸರ್ಕಾರ, ಇಲಾಖೆ, ಸಚಿವರ ವಿರುದ್ಧ ಆರೋಪ ಕೇಳಿಬಂದಿರುವ ಕಾರಣಕ್ಕೆ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್, ಗೃಹ ಸಚಿವ ಪರಮೇಶ್ವರ್ ಸೇರಿದಂತೆ ಸಂಪುಟದ ಕೆಲ ಸಚಿವರು ಸುದೀರ್ಘ ಸಭೆ ಮಾಡಿದ್ದಾರೆ. ಸಚಿವ ನಾಗೇಂದ್ರ ಸೈಲೆಂಟ್ ಆಗಿದ್ರು ರಾಜೀನಾಮೆಗೆ ಒತ್ತಡ ಜೋರಾಗ್ತಿದೆ. ನಿಗಮದ ಅಧಿಕಾರಿಗಳ ತಲೆದಂಡ ಆಗಿದ್ದು ಇದೀಗ ಸಚಿವರ ತಲೆದಂಡವೂ ಆಗುತ್ತಾ ಅನ್ನೋ ಕುತೂಹಲ ಹೆಚ್ಚಾಗಿದೆ. ಪ್ರಕರಣದಿಂದಾಗ್ತಿರುವ ಕಸಿವಿಸಿ, ಮುಜುಗರ ತಪ್ಪಿಸಿಕೊಳ್ಳಲು ಬಿ ನಾಗೇಂದ್ರ ರಾಜೀನಾಮೆಗೆ ಸಿಎಂ ನಿರ್ಧರಿಸಿದ್ದಾರೆ ಎನ್ನಲಾಗ್ತಿದೆ. ಸದ್ಯಕ್ಕೆ ಯಾವುದೇ ನಿರ್ಧಾರ ಹೊರಬೀಳದಿದ್ರೂ ಮುಂದೆ ನಡೆಯುವ ಸಿಎಲ್ಪಿ ಸಭೆಯಲ್ಲೇ ಈ ಬಗ್ಗೆ ಅಂತಿಮ ನಿರ್ಧಾರ ಹೊರಬೀಳುವ ಸಾಧ್ಯತೆಗಳಿವೆ. ಈ ಎಲ್ಲದರ ಮಧ್ಯೆಯೇ ರಾಜೀನಾಮೆ ಬಗ್ಗೆ ಕೇಳಲು News18 ಸಂಪರ್ಕಿಸಿತು. ಆಗ ಸಚಿವ ನಾಗೇಂದ್ರ News18ಗೆ ಸ್ಪಷ್ಟನೆ ಕೊಟ್ರು.
ರಾಜೀನಾಮೆ ನೀಡುವಂತೆ ಯಾರೂ ಕೇಳಿಲ್ಲ. ಸಿಎಂ ನನಗೆ ಯಾವುದೇ ಸೂಚನೆ ಕೊಟ್ಟಿಲ್ಲ. ರಾಜೀನಾಮೆ ನೀಡುವಂತೆ ಏನೂ ಹೇಳಿಲ್ಲ. ಈ ಬಗ್ಗೆ ಇನ್ನೂ ಕರೆದು ಮಾತನಾಡಿಲ್ಲ. ನಾನೇನು ತಪ್ಪು ಮಾಡಿಲ್ಲ, ರಾಜೀನಾಮೆ ಯಾಕೆ ಕೊಡಬೇಕು ಅಂದ್ರು ನಾಗೇಂದ್ರ. ನನಗೆ ಸಿಎಂ ಅವರಿಂದ ಯಾವುದೇ ಸೂಚನೆ ಬಂದಿಲ್ಲ, ರಾಜೀನಾಮೆ ನೀಡುವಂತೆ ಸಿಎಂ ಸೂಚನೆ ನೀಡಿಲ್ಲ ಅಂತ ಹೇಳಿದ್ರು. ಆದಾಗ್ಯೂ ಪ್ರತಿಪಕ್ಷಗಳ ಆಗ್ರಹ, ಸರ್ಕಾರದ ಸಮರ್ಥನೆಗಳು ನಡೆಯುತ್ತಲೇ ಇವೆ, ಜೋರಾಗ್ತಿವೆ.
ನಾನು ಮುಖ್ಯಮಂತ್ರಿಗಳಿಗೆ ಆಗ್ರಹಿಸ್ತೇನೆ, ಸಿಬಿಐ ಕೊಡೋದು ಸೂಕ್ತ. ಮತ್ತು ಇನ್ನೂ ನೀವು ನಾಗೇಂದ್ರ ಅವರ ರಾಜೀನಾಮೆ ತೆಗೆದುಕೊಂಡಿಲ್ಲ ಅಂತ ಹೇಳಿದ್ರೆ, ಡೆತ್ ನೋಟ್ನಲ್ಲಿ ಸಚಿವರು ಮೌಖಿಕ ಸೂಚನೆ ಕೊಟ್ಟಿದ್ದಾರೆ ಅಂತ ಆದ್ಮೇಲೂ ನೀವು ರಾಜೀನಾಮೆ ಪಡೆದೇ ಇರೋದನ್ನು ನೋಡಿದಾಗ ಎಲ್ಲೋ ಒಂದ್ ಕಡೆಗೆ ಬಹಳ ದೊಡ್ಡ ದೊಡ್ಡ ವ್ಯಕ್ತಿಗಳಿದ್ರ ಹಿಂದ್ಗಡೆ ಇರ್ಬೋದು.
ನಾವಾಗ ನಾವು ಮಾಡೋಕ್ಕೆ ಹೋಗೋದಿಲ್ಲ. CBCIDನವರು ಮಾಡ್ತಾರೆ, ಮಾಡಿ ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಅವರು ಮಾಡ್ತಾರೆ, ವಿರೋಧ ಪಕ್ಷದವರು ಆ ತೀರ್ಮಾನಗಳೆಲ್ಲ ಮಾಡಬೇಕಲ್ವ. ಅವ್ರು ಪ್ರತಿಭಟನೆ ಮಾಡೋದು, ಗಡುವು ಕೊಡೋದು ಅದೆಲ್ಲ ಅವರ ಹಕ್ಕು, ಅದನ್ನು ಮಾಡ್ತಾರೆ. ಆದರೆ ನಾವು ಸರ್ಕಾರದಲ್ಲಿ ನಮಗೆ ಆದಂಥ ಜವಾಬ್ದಾರಿ ಇದೆ. ನಾವು ಜನಗಳಿಗೆ ಉತ್ತರ ಕೊಡಬೇಕಲ್ಲ, ಈ ರಾಜ್ಯದ ಜನತೆಗೆ ಉತ್ತರ ಕೊಡಬೇಕಾಗುತ್ತೆ. ಆ ದೃಷ್ಟಿಯಲ್ಲಿ ಇನ್ವೆಸ್ಟಿಗೇಷನ್ ಪ್ರಾರಂಭ ಆಗಿದೆ. ಸಚಿವರು ಮೌಖಿಕ ಆದೇಶ ಅಂತ ಹೇಳಿ ಡೆತ್ ನೋಟಲ್ಲಿ ಹೇಳಿದ್ದಾರೆ ಅಂತ ಹೇಳಿ ಅದನ್ನು ವೆರಿಫೈ ಮಾಡಿ ಸಚಿವರು ಅಂದರೆ ಯಾರು, ನಿಜವಾಗೂ ಕೊಟ್ಟಿದ್ದಾರಾ ಅದೇ ಸಚಿವರ, ಅದೆಲ್ಲ ವೆರಿಫೈ ಮಾಡಿ ಆಮೇಲೆ ಕ್ರಮ ತಗೊಳ್ತಾರೆ.
ಗೃಹ ಸಚಿವರು ಹೇಳ್ತಾರೆ, ಎಲ್ಲಿಗೂ ನಾಗೇಂದ್ರ ಅವ್ರ ಹೆಸರು ಬರ್ದಿಲ್ಲ ಮಂತ್ರಿ. ಎಂಥ ಕಾಮಿಡಿ, ಇಂಥ ಹಿರಿಯ ರಾಜಕಾರಣಿಗಳು ಇವ್ರು ಮಾತಾಡೋದಕ್ಕೂ ನಡ್ಕೊಳ್ಳೋದಕ್ಕೂ ಎಷ್ಟು ಬಂಡತನ ಇದೆ, ಎಷ್ಟು ಸೂಕ್ಷ್ಮತೆ ಅಲ್ಲ. ಯಾವ ಜವಾಬ್ದಾರಿಯನ್ನು ಯಾವ ಸರ್ಕಾರದಲ್ಲಿ ಯಾವುದೊಂದು ಪವಿತ್ರವಾಗಿ ಕೆಲಸವನ್ನು ಮಾಡಬೇಕಾಗಿದೆ. ಇವತ್ತು ಸಂಪೂರ್ಣವಾಗಿ ಮುಖ್ಯಮಂತ್ರಿಗಳು ಮೊದಲನೇದಾಗಿ ರಾಜೀನಾಮೆಯನ್ನು ಕೊಡಬೇಕು. ನೇರವಾಗಿ ಸರ್ಕಾರದ ಮೇಲೆ ಹೊಣೆ ಇದೆ.
ಹಗರಣ ಆಗಿರೋದು ನಿಜ, ಹಗರಣ ಆಗಿರೋದು ನಿಜ ಅಲ್ಲ. ಅದನ್ನೇ ಎಲ್ಲ ಪರಿಶೀಲನೆ ಮಾಡಬೇಕಲ್ಲ. ಮಂತ್ರಿಗಳಿಗೆ ಗಮನಕ್ಕೆ ತರದೇನೆ ಆಗಿದ್ದರೆ ಅದಕ್ಕೂ ನಾವು ಯಾರು ಮಾಡಿದ್ದಾರೆ ಅನ್ನೋದನ್ನು ನೋಡಬೇಕು. ಅಥವಾ ತಂದು ಮಾಡಿದರೆ ಆವಾಗ ಮಂತ್ರಿಗಳು ಜವಾಬ್ದಾರಿ ಆಗ್ತಾರೆ. ತರದೇ ಅನೇಕ ಸಂದರ್ಭದಲ್ಲಿ ಅದು ಆಗಿದೆಯಲ್ಲ, ತರದೇನೆ ಮಾಡಿದ್ದಾರೆ.
ಖಂಡಿತವಾಗೂ ಇದು ಬ್ಯಾಂಕಿನ ಪ್ರಕರಣ 10 ಕೋಟಿಗಿಂತ ಹೆಚ್ಚಿರೋದ್ರಿಂದ CBIಗೆ ಹೋಗೋದು ಅತ್ಯಂತ ಸೂಕ್ತ ಅಂತ ನನ್ನ ಭಾವನೆ. ನೋಡ್ರಿ, ಇಡೀ ಸರ್ಕಾರದ ನೈತಿಕತೆ ಪ್ರಶ್ನೆ ಇದೆ, ಇದು ಪರೀಕ್ಷೆ ಇದೆ ಸರ್ಕಾರದ್ದು. ಹಿಂದೆ ವಿರೋಧ ಪಕ್ಷದಲ್ಲಿದ್ದಾಗ ಯಾವ ನೈತಿಕತೆಯ ಬಗ್ಗೆ ಮಾತನಾಡಿದ್ರು ಅದೇ ನಾಯಕರು ಇವತ್ತು ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಇದ್ದಾರೆ. ಇವತ್ತು ಅವರ ನೈತಿಕತೆ, ಅವ್ರ ಸರ್ಕಾರದ ನೈತಿಕತೆ, ಅವ್ರ ಸರ್ಕಾರದ ಪ್ರಾಮಾಣಿಕತೆ ಪ್ರಶ್ನೆ ಇದೆ. ಪ್ರಾಮಾಣಿಕತೆಯನ್ನು ಉಳಿಸ್ಕೊಳ್ತಾರೋ ಅಥವಾ ಮಂತ್ರಿನ ಉಳಿಸ್ಕೊಳ್ತಾರ ಅನ್ನುವಂಥ ಪ್ರಶ್ನೆ ಅವ್ರ ನಿರ್ಣಯದ ಮೇಲಿದೆ.
ಈ ಎಲ್ಲ ಬೆಳವಣಿಗೆಗಳ ಮಧ್ಯೆಯೇ ಸಿಎಂ ಸಿದ್ದರಾಮಯ್ಯ ಕರೆಗಾಗಿ ಕಾದು ಕುಳಿತಿದ್ದಾರೆ ಸಚಿವ ಬಿ ನಾಗೇಂದ್ರ. ಬೆಂಗಳೂರಲ್ಲೇ ಠಿಕಾಣಿ ಹೂಡಿದ್ದು ಯಾವುದೇ ಕ್ಷಣದಲ್ಲಾದ್ರೂ ಸಿಎಂಗೆ ವಿವರಣೆ ನೀಡೋ ಸಾಧ್ಯತೆಗಳಿವೆ. ಇದೆಲ್ಲ ಆಗೋ ಹೊತ್ತಿಗೆ ಸರ್ಕಾರ ಮಹತ್ವದ ನಿರ್ಧಾರ ಕೈಗೊಂಡಿದೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮ ಅವ್ಯವಹಾರ ಪ್ರಕರಣದ ತನಿಖೆಗೆ ಎಸ್ಐಟಿ ರಚನೆ ಮಾಡಿದೆ. ಐಪಿಎಸ್ ಅಧಿಕಾರಿ ಮನೀಶ್ ಖರ್ಬೀಕರ್ ನೇತೃತ್ವದ ಎಸ್ಐಟಿ ರಚನೆ ಮಾಡಿದೆ ಸರ್ಕಾರ. ಸಚಿವ ನಾಗೇಂದ್ರ ಹೆಸರು ಪ್ರಕರಣದಲ್ಲಿ ಥಳುಕು ಹಾಕಿಕೊಂಡಿದ್ದು, ಸಿಬಿಐ ತನಿಖೆಗೆ ಯೂನಿಯನ್ ಬ್ಯಾಂಕ್ ಮುಖ್ಯಸ್ಥರು ಪತ್ರ ಬರೆದಿದ್ದು, ಪ್ರತಿಪಕ್ಷಗಳು ಕೂಡ ಸಿಬಿಐಗೆ ಕೇಳಿದ ಬೆನ್ನಲ್ಲೇ ಸರ್ಕಾರ ಎಸ್ಐಟಿ ರಚನೆ ಮಾಡಿದ್ದು ಕೂಡ ಚರ್ಚೆ ಹುಟ್ಟುಹಾಕಿದೆ. Bureau report, News18.
ತನಗೆ ಹಾಗೂ ಮುಖ್ಯಮಂತ್ರಿಯವರಿಗೆ ಕೆಡುಕು ಮಾಡೋದಕ್ಕಾಗಿಯೇ ಪ್ರಾಣಿ ಬಲಿಯನ್ನು ಕೊಟ್ಟು, ಪಂಚಬಲಿಯನ್ನು ಕೊಟ್ಟು ಶತ್ರು ಭೈರವಿ ಯಾಗವನ್ನು ಮಾಡಿಸ್ತಾ ಇದ್ದಾರೆ ಅಂತೆಲ್ಲ DCM DK Shivakumar ಅವರು ನಿನ್ನೆ ಅಷ್ಟೇ ಆರೋಪವನ್ನು ಮಾಡಿದರು. ಈಗ ಈ ಆರೋಪಕ್ಕೆ ಸಂಬಂಧಿಸಿದಂತೆ ಕೇರಳದ ರಾಜರಾಜೇಶ್ವರ ದೇವಸ್ಥಾನದವರು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಯಾವ ಯಾಗವನ್ನು ಕೂಡ ನಮ್ಮಲ್ಲಿ ಮಾಡಲಾಗಿಲ್ಲ ಅನ್ನುವಂಥ ಹೇಳಿಕೆಯನ್ನು ದೇವಸ್ಥಾನದವರು ನೀಡಿದ್ದಾರೆ.
ನನ್ನ ಮೇಲೆ ಚೀಫ್ ಮಿನಿಸ್ಟರ್ ಮೇಲೆಲ್ಲ ಸೇರಿಸಿ ಶತ್ರು ಭೈರವಿ ಯಾಗ, ಈ ಯಾಗಕ್ಕೆ ಪಂಚಬಲಿ ಕೊಡ್ತಿದ್ದಾರೆ.
ಸರ್ಕಾರದ ಮೇಲೆ, ನನ್ನ ಮೇಲೆ, ಮುಖ್ಯಮಂತ್ರಿ ಮೇಲೆ ಮಾಟ ಮಂತ್ರ ಮಾಡ್ತಾ ಇದ್ದಾರೆ, ಪ್ರಾಣಿ ಬಲಿ ಕೊಡ್ತಿದ್ದಾರೆ ಅಂತ ನಿನ್ನೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಆರೋಪಿಸಿದ್ರು. ಆದ್ರೆ ಡಿಕೆ ಶಿವಕುಮಾರ್ ಅವರ ಹೇಳಿಕೆಯನ್ನ ಕೇರಳ ಸರ್ಕಾರ ಮತ್ತು ಡಿಕೆಶಿ ಹೇಳಿದ ಕೇರಳದ ತಳಿಪರಂಬ ರಾಜರಾಜೇಶ್ವರ ದೇವಸ್ಥಾನ ಆಡಳಿತ ಮಂಡಳಿ ತಳ್ಳಿಹಾಕಿದೆ.
ಕೇರಳಲ್ಲಿ ಒಂದು ದೊಡ್ಡ ನನ್ನ ಮೇಲೆ ಪ್ರಯೋಗ ನಡೀತಾ ಇದೆ. ನನ್ನ ಮೇಲೆ ಚೀಫ್ ಮಿನಿಸ್ಟರ್ ಮೇಲೆಲ್ಲ ಸೇರಿಸಿ ಶತ್ರು ಭೈರವಿ ಯಾಗ ಕೇರಳ ರಾಜರಾಜೇಶ್ವರಿ ದೇವಸ್ಥಾನದ ಆಸು ಪಾಸಿನಲ್ಲಿ ನಮಗೆ ಕೇರಳದಿಂದ ಯಾರು ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ನಮಗೆ ವರದಿ, ಪಾಲ್ಗೊಂಡವರು ನಮ್ಮ ಗಮನ ತಿಳಿಸಿದ್ದಾರೆ.
കർണാടക ഉപമുഖ്യമന്ത്രി DK ശിവകുമാറിൻ്റെ ഈ പ്രസ്താവന ശരിക്ക് 100% സത്യവിരുദ്ധമാണ്. രാജരാജേശ്വര ക്ഷേത്രത്തിൽ അങ്ങനെ ഒരു ശത്രുസംഹാര പൂജ അവിടെ ഇല്ല. ആ പരിസരത്ത് എവിടെയും അദ്ദേഹം ആരോപിക്കുന്ന പോലെ ഇങ്ങനെ ആടിനെയും പോത്തിനെയൊക്കെ അറുത്തു എന്ന് പറയുന്നതും ശരിക്കും വാസ്തവവിരുദ്ധ. അവിടെ എവിടെയും അങ്ങനെ ഒരു സംഭവം ഇല്ല. നമ്മളത് കൃത്യമായിട്ട് അതിൻ്റെ പരിസരം ദേശം അന്വേഷിച്ചു. അങ്ങനെ ഉണ്ടെങ്കിൽ അത് അറിയാതിരിക്കില്ല. ആരും ഈ ബാഹ്യലോകം അറിയാത്ത ഒരു പരിപാടി നടത്താൻ തളിപ്പറമ്പൊന്നും അങ്ങനെ കഴിയില്ല, ഒരു യാഗം നടത്താനൊന്നും കഴിയില്ല. അപ്പോൾ തീർത്തും നിരാശാജനകമായ ഒരു പ്രസ്താവനയായിപ്പോയി. പിന്നെ ക്ഷേത്രത്തിനതിലേക്ക് വലിച്ചിഴച്ചത്, ക്ഷേത്ര സമീപം എന്ന് പറഞ്ഞ് വലിച്ചിഴച്ചത് മോശമായിപ്പോയി എന്ന് മാത്രമേ ഇക്കാര്യത്തിൽ പറയാനുള്ളൂ. അങ്ങനെ ഒരു പൂജ നടക്കുന്ന ക്ഷേത്രമല്ല അത്. അവിടെ അങ്ങനെ ഒരു പൂജയല്ല, ഇതും എല്ലാം ബ്രാഹ്മണ പൂജകൾ മാത്രം നടക്കുന്ന ഒരു ക്ഷേത്രമാണ്.
ಕೇರಳದ ತಳಿಪರಂಬ ರಾಜರಾಜೇಶ್ವರ ಮಂದಿರದವರೇ ಸ್ಪಷ್ಟನೆ ಕೊಟ್ಟಾಗಿದೆ, ಯಾವ ಪ್ರಾಣಿ ಬಲಿನೂ ಆಗ್ತಿಲ್ಲ ಅಂತ. ಇದರ ಬಗ್ಗೆ ಡಿಕೆ ಶಿವಕುಮಾರ್ ಅವರನ್ನೇ ಕೇಳಿದ್ರೆ ಈಗ ಆ ವಿಚಾರ ಮಾತಾಡೋದು ಬೇಡ ಅಂತಿದ್ದಾರೆ.
ಈಗ ಬೇಡ, ಕಾಲ ಉತ್ತರ.
ಜನ ಇದ್ದಾರೆ, ಆಶೀರ್ವಾದ ಮಾಡಕ್ ನೀವೆಲ್ಲ ಇದ್ದೀರಿ. ನಾನ್ ನಂಬಂತ ಶಕ್ತಿ ಇದೆ, ನಮ್ಮ ದೇವರುಗಳೆಲ್ಲ ಕಾಪಾಡ್ತಾವ್ ನಮ್ಗೆ.
ಶತ್ರು ಭೈರವಿ ಯಾಗದ ಬಗ್ಗೆ ಮಾತಾಡಲ್ಲ, ಅಜ್ಜಯ್ಯ ಕಾಪಾಡ್ತಾನೆ. ಶತ್ರು ಭೈರವಿ ಯಾಗ ಮಾಡಿ ನಮ್ಮ ವಿನಾಶಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ, ಯಾರಂತಾನೂ ಕೂಡ ಗೊತ್ತು ಅಂದಿದ್ರು ಡಿಕೆ ಶಿವಕುಮಾರ್. ಈಗ ಡಿಕೆ ಶಿವಕುಮಾರ್ ಅವರೇ ಮೌನಕ್ಕೆ ಶರಣಾಗಿರುವುದು ನಿಜಕ್ಕೂ ಅಚ್ಚರಿ. Bureau report, News18 Kannada.
ದೇಶದ ಮುಂದಿನ 5 ವರ್ಷಗಳ ಭವಿಷ್ಯವನ್ನು ಬರೆಯುವಂತಹ ಲೋಕಸಭೆಯ ಮತದಾನದ ಹಬ್ಬಕ್ಕೆ ನಾಳೆ ಕಡೆಯ ದಿನ. ಲೋಕಸಭೆ ಅಖಾಡದ ಬಾಕಿ ಉಳಿದಿರುವಂತಹ 57 ಲೋಕಸಭಾ ಕ್ಷೇತ್ರಗಳಿಗೆ ನಾಳೆ ಮತದಾನ ನಡೀತಾ ಇದೆ. ಇದಕ್ಕೆ ಬೇಕಾದಂಥ ಎಲ್ಲ ಸಿದ್ಧತೆಗಳನ್ನು ಕೇಂದ್ರ ಚುನಾವಣಾ ಆಯೋಗ ಕೂಡ ಮಾಡಿಕೊಂಡಿದೆ. ಈ ಮಧ್ಯೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಕನ್ಯಾಕುಮಾರಿಗೆ ಹೋಗಿ ಅಲ್ಲಿ ಧ್ಯಾನಕ್ಕೆ ಕುಳಿತಿದ್ದಾರೆ. ಇದನ್ನು ಕಾಂಗ್ರೆಸ್ನವರು ಪ್ರಶ್ನಿಸ್ತಾ ಇದ್ದಾರೆ ಮತ್ತು ತೀವ್ರ ವಾಗ್ದಾಳಿಯನ್ನು ಮುಂದುವರಿಸಿದ್ದಾರೆ.
ಲೋಕಸಭೆ ಚುನಾವಣೆ ಪ್ರಚಾರದಲ್ಲಿ ಬ್ಯುಸಿಯಾಗಿದ್ದ ಪ್ರಧಾನಿ ಮೋದಿ ಕನ್ಯಾಕುಮಾರಿಯಲ್ಲಿ ನಿನ್ನೆ ಸಂಜೆಯಿಂದ 45 ತಾಸುಗಳ ಸುದೀರ್ಘ ಧ್ಯಾನ ಆರಂಭಿಸಿದ್ದಾರೆ. ಕನ್ಯಾಕುಮಾರಿಗೆ ಆಗಮಿಸಿದ ಮೋದಿ ಭಗವತಿ ಅಮ್ಮಾನ್ ದೇಗುಲದಲ್ಲಿ ಪ್ರಾರ್ಥನೆ ಸಲ್ಲಿಸಿದ್ರು. ಬಳಿಕ ವಿವೇಕಾನಂದ ಶಿಲಾ ಸ್ಮಾರಕಕ್ಕೆ ತೆರಳಿ ರಾಮಕೃಷ್ಣ ಪರಮಹಂಸ, ಶಾರದಾದೇವಿ ಫೋಟೋಗೆ ಪುಷ್ಪಾರ್ಚನೆ ಮಾಡಿ ಬಳಿಕ ತಮ್ಮ ಧ್ಯಾನ ಮಾಡ್ತಿದ್ದಾರೆ. ಇನ್ನು ಪ್ರಧಾನಿ ಮೋದಿ ಕೈಗೊಂಡಿರುವ ಧ್ಯಾನದ ಬಗ್ಗೆ ಮಾತನಾಡಿರುವ ಕಾಂಗ್ರೆಸ್ ನಾಯಕ ಮಲ್ಲಿಕಾರ್ಜುನ ಖರ್ಗೆ, ಧರ್ಮದಲ್ಲಿ ಭಕ್ತಿ ಅಂದ್ರೆ ಮುಕ್ತಿಯ ಮಾರ್ಗ ಅಂತ ಅಂಬೇಡ್ಕರ್ ಹೇಳಿದ್ರು. ಆದ್ರೆ ರಾಜಕೀಯದಲ್ಲಿ ಭಕ್ತಿ ಅಂದ್ರೆ ವ್ಯಕ್ತಿ ಪೂಜೆ ಆಗಿದೆ. ಧ್ಯಾನ ಮಾಡೋಕೆ ಅಲ್ಲಿಗೆ ಯಾಕೆ ಹೋಗ್ಬೇಕಿತ್ತು? ಹಣನೂ ವೇಸ್ಟ್, ಸಾವಿರಾರು ಪೊಲೀಸರ ಭದ್ರತೆ ಬೇರೆ. ಮನೆಯಲ್ಲಿ ಧ್ಯಾನ ಮಾಡಿದ್ರೆ ಆಗ್ತಿತ್ತಲ್ವಾ ಅಂತ ಕುಟುಕಿದ್ರು.
कन्याकुमारी में जाके बैठ के ये जो करने का नाटक कर रहे हैं, इससे अब 2000 4000 कितने पुलिस हो 10,000 तक वहाँ पर लोगों को लगा रहे हैं ड्यूटी। कितना देश का पैसा खराब हो रहा है। कोड ऑफ कंडक्ट एक तरफ है और एक तरफ आप ध्यान करने के लिए विवेकानंद रॉक में जाके बैठने का जो दिखावा कर रहे हैं, इससे देश का उल्टा नुकसान होता है, कोई फायदा। अगर आपको भगवान के इसमें श्रद्धा है तो घर में बैठ के करो ना, वहाँ पर तो आपको नहीं लगेगा।
ಕಾಂಗ್ರೆಸ್ನವರು ಪ್ರಧಾನಿ ಕನ್ಯಾಕುಮಾರಿಯಲ್ಲಿ ಧ್ಯಾನ ಮಾಡ್ತಿರೋದನ್ನ ಟ್ರೋಲ್ ಮಾಡ್ತಿದೆ. ಆದ್ರೆ ಬಿಜೆಪಿಯವರು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ದಾರೆ. ಅದೇ ಮೋದಿ 1991ರಲ್ಲಿ ಬಿಜೆಪಿ ನಡೆಸಿದ ಏಕತಾ ಯಾತ್ರೆ ವೇಳೆ ಹೋಗಿದ್ದ ಫೋಟೋಗಳು.
1991ರ ಡಿಸೆಂಬರ್ನಲ್ಲಿ ಮುರಳಿ ಮನೋಹರ್ ಜೋಶಿ ಅವರ ಜೊತೆ ಮೋದಿ ಏಕತಾ ಯಾತ್ರೆಯಲ್ಲಿ ಭಾಗಿಯಾಗಿದ್ರು. ಅವತ್ತು ಇದೇ ಕನ್ಯಾಕುಮಾರಿಯ ವಿವೇಕಾನಂದ ಪ್ರತಿಮೆ ಎದುರು ಮೋದಿ ನಿಂತಿದ್ರು. ಮುರಳಿ ಮನೋಹರ ಜೋಶಿ ಜೊತೆ ಬಿಜೆಪಿ ಕಾರ್ಯಕರ್ತರಾಗಿದ್ದ ನರೇಂದ್ರ ಮೋದಿನೂ ಭಾಗಿಯಾಗಿದ್ದು ವೈರಲ್ ಆಗ್ತಿದೆ. ಅಂದಹಾಗೆ ನಾಳೆ ಸಂಜೆವರೆಗೂ ಪ್ರಧಾನಿ ಮೋದಿ ಇದೇ ಕನ್ಯಾಕುಮಾರಿ ರಾಕ್ ಬೀಚ್ನಲ್ಲಿ ಧ್ಯಾನ ಮಾಡ್ತಾರೆ. ನಾಳೆಯೇ ದೇಶದಲ್ಲಿ ಲೋಕಸಭೆಯ ಕೊನೆ ಹಂತದ ಚುನಾವಣೆಗೆ ಮತದಾನವೂ ಆಗ್ತಿದೆ. 8 ರಾಜ್ಯಗಳ 57 ಕ್ಷೇತ್ರಗಳ ಪೈಕಿ ಪ್ರಧಾನಿ ಮೋದಿ ಸ್ಪರ್ಧಿಸಿರುವ ವಾರಣಾಸಿಯಲ್ಲೂ ನಾಳೆ ವೋಟಿಂಗ್ ಆಗ್ತಿದ್ದು, ಚುನಾವಣಾ ಆಯೋಗ ಎಲ್ಲ ಸಿದ್ಧತೆಯನ್ನೂ ಮಾಡಿಕೊಂಡಿದೆ. Bureau report, News18 Kannada.
ಈಗ ರಾಜ್ಯ ಹಾಗೂ ರಾಷ್ಟ್ರದ ಮತ್ತಷ್ಟು ಪ್ರಮುಖ ಸುದ್ದಿಗಳನ್ನು ಕ್ವಿಕ್ ಆಗಿ ನೋಡೋಣ.
ಕಾಂಗ್ರೆಸ್ ಹಿರಿಯ ಶಾಸಕ ವೀರಶೈವ ಲಿಂಗಾಯತ ಮಹಾಸಭಾ ಅಧ್ಯಕ್ಷ ಶಾಮನೂರು ಶಿವಶಂಕರಪ್ಪ ಆರೋಗ್ಯ ಗಂಭೀರವಾಗಿದೆ. ಉಸಿರಾಟದ ಸಮಸ್ಯೆ ಹೆಚ್ಚಾಗಿದ್ದು ದಾವಣಗೆರೆಯಿಂದ ಬೆಂಗಳೂರಿಗೆ ಏರ್ಲಿಫ್ಟ್ ಮೂಲಕ ಕರೆತಂದು ಚಿಕಿತ್ಸೆ ನೀಡಲಾಗ್ತಿದೆ. ಲೋಕಸಭಾ ಚುನಾವಣೆ ವೇಳೆ IT ಇಲಾಖೆ ದಾಳಿಯಲ್ಲಿ ಒಟ್ಟು 1,100 ಕೋಟಿ ಹಣ ಸಿಕ್ಕಿದೆ. 200 ಕೋಟಿಗೂ ಹೆಚ್ಚು ಹಣ ಸಿಕ್ಕಿರುವ ಕರ್ನಾಟಕ ಮತ್ತು ದೆಹಲಿ ಮೊದಲ 2 ಸ್ಥಾನದಲ್ಲಿದ್ರೆ, ತಮಿಳುನಾಡಲ್ಲಿ 150 ಕೋಟಿ, ಆಂಧ್ರ, ತೆಲಂಗಾಣ, ಒಡಿಶಾದಲ್ಲಿ 100 ಕೋಟಿಗೂ ಹೆಚ್ಚು ಹಣ ಸೀಸ್ ಆಗಿದೆ. ತುಮಕೂರಿನಲ್ಲಿ ಗೃಹ ಸಚಿವ ಪರಮೇಶ್ವರ್ ನಿವಾಸಕ್ಕೆ ಮುತ್ತಿಗೆ ಯತ್ನ ನಡೆಯಿತು. ಹೇಮಾವತಿ ನದಿ ನೀರನ್ನು ರಾಮನಗರಕ್ಕೆ ಹರಿಸಲು ನಿರ್ಮಿಸುತ್ತಿರೋ ಎಕ್ಸ್ಪ್ರೆಸ್ ಕಾಲುವೆ ನಿಲ್ಲಿಸಿ ಅಂತ ಸೊಗಡು ಶಿವಣ್ಣ, ಸುರೇಶ್ ಗೌಡ, ಎಂಟಿ ಕೃಷ್ಣಪ್ಪ ಮುತ್ತಿಗೆಗೆ ಯತ್ನಿಸಿದ್ರು. ತಳ್ಳಾಟ ನೂಕಾಟ ಆಗಿ ಹಲವರಿಗೆ ಗಾಯನೂ ಆಗಿದೆ. ಜೂನ್ 2 ಭಾನುವಾರ ಮಧ್ಯಾಹ್ನ 3 ಗಂಟೆಗೆ ಕೇಜ್ರಿವಾಲ್ ತಿಹಾರಿ ಜೈಲಿಗೆ ಹೋಗ್ತಿದ್ದಾರೆ. ಅಕ್ರಮ ಮದ್ಯ ನೀತಿ ಕೇಸ್ನಲ್ಲಿ ಜೈಲಲ್ಲಿದ್ದಾಗ ಪ್ರಚಾರಕ್ಕೆ ಅಂತ ಸುಪ್ರೀಂ ಕೋರ್ಟ್ ಜೂನ್ 1ರವರೆಗೆ ಜಾಮೀನು ಮಂಜೂರು ಮಾಡಿತ್ತು. ಮಥುರಾದಲ್ಲಿರುವ ಕೃಷ್ಣ ಜನ್ಮಭೂಮಿ ಮತ್ತು ಶಾಹಿ ಈದ್ಗಾ ಸ್ಥಳ ನಿರ್ವಹಣಾ ವಿವಾದ ಅಂತಿಮ ಘಟ್ಟಕ್ಕೆ ಬರ್ತಿದೆ. ವಿಚಾರಣೆ ಪೂರ್ಣಗೊಳಿಸಿರುವ ಅಲಹಾಬಾದ್ ಹೈಕೋರ್ಟ್ ತೀರ್ಪನ್ನ ಕಾಯ್ದಿರಿಸಿದೆ. ಶಾಹಿ ಈದ್ಗಾ ಮಸೀದಿ ತೆರವು ಕೋರಿ ಹಿಂದೂಗಳು ಅರ್ಜಿ ಸಲ್ಲಿಸಿದ್ರು.
ಇದಾಗಿತ್ತು ಇವತ್ತಿನ ರಣಕಹಳೆ. ಈಗ ಬಿಗ್ ಸ್ಟೋರಿ ಪ್ರಸಾರವಾಗುತ್ತೆ, ನೋಡ್ತಾ ಇರಿ News18 Kannada.